ಬಾಯ್ಲಿ ಬಾಯ್ಲೆ, ಅವಂಗ ಎದಕ್ಕೆ ಬಡಿತಿ? ಮಾಡಬಾರ್ದಂಗ ಮಾಡಬಾರ್ದು, ಕಿರಿಕಿರಿ ಆಕೈತಿ ಇನ್ನೊಬ್ರಿಗೆ. ಬಾಯ್ಲಿ ತತ್ ಬಾರ ಇಲ್ಲಿ, ಬಾಯ್ಲಿ. ಸಾರಿ ಕೇಳ ಅವಂಗ, ಸಾರಿ ಕೇಳ. ಹಂಗೆಲ್ಲ ಉಪದ್ಯಾಪಿ ಮಾಡಬಾರ್ದು. ಹಾಂ, ಈಗ ತಡಿ, ನಿನಗೂ ಯಾರ ಬಡಿತಾರೆ, ನಿನಗೂ ಕಿರಿಕಿರಿ ಆಗತ್ತಿಲ್ಲ? ಬಡಿ ನೋಡು ನಂಗೆ ನೀನು ಹಂಗ ಬಡಿ ನೋಡದ ಮುಟ್ಟಿಸ್ಕೋವಲ್ಲಿ ನೀ. ಆದ್ರೆ ಅವಂಗಾದ್ರೆ ನೀ ಕಿರಿಕಿರಿ ಕೊಡ್ತಿ, ಹಂಗೆಲ್ಲ ಮಾಡಬಾರ್ದು. ನಡಿ, ಸೀರಿಯಸ್ ಇರ್ಬೇಕು ಯಾವಾಗಲೂ. ಹುಡುಗಾಟ ಕೂಡುದು ಯಾವಾಗದು? ಊಟಕ್ಕೆ ಆಟಕ್ಕೆ ಬಿಟ್ಟಾಗ ಅಭ್ಯಾಸ ಮಾಡೋ ಹುಡುಗಾಟ ಅಲ್ಲ ಅದು. ಇದು ಹೇಳ, ರೂಲ್ಸ್ ಯಾರು ಹೇಳ್ತೀರು?
ರೂಲ್ಸ್.
ಹೇಳ, ಎದ್ದಿರು ಎದ್ದಿರು ಮೊದ್ಲ.
ಈಗ ಟೀಚರ್ ಮೂಗ್ನ್ಯಾಗ ಕೈ ಹಾಕೊಂಡ್ರೆ ಹೋಗಿ ತೊಳ್ಕೊಂಡ್ ಬರ್ಬೇಕ್ರಿ.
ತೊಳ್ಕೊಂಬರ್ಬೇಕು. ಹೊಲಸು.
ಬಾಯಾಗ ಹಾಕಿದ್ರೆ ತೊಳ್ಕೊಂಡ್ ಬರ್ಬೇಕ್ರಿ.
ಪೆನ್ ಬಾಯಾಗ ಇಟ್ಕೊಂಡ್ರೆ?
ತೊಳ್ಕೊಂಡ್ ಬರ್ಬೇಕ್ರಿ ಪೆನ್ ರೀ. ಮತ್ತ್ ಹ್ಞೂನ್ರಿ.
ಮೊದಲೇದಾಗಿ ತೊಳ್ಕೊಳಂಗಿಲ್ಲ. ಮೊದಲನೇದಾಗಿ ಬಾಯಾಗ ಇಟ್ಕೊಳಂಗಿಲ್ಲ ಪೆನ್.
ಹ್ಞೂನ್ರಿ.
ಮೂಗ್ನ್ಯಾಗ ಬೈ ಇಟ್ಕೊಳಂಗಿಲ್ಲ.
ಹ್ಞೂನ್ರಿ.
ಉಗುರು ಇರಂಗಿಲ್ಲ ಕೈಯಾಗ.
ಉಗುರು ಇರಂಗಿಲ್ರಿ.
ಹ್ಞೂ.
ಮತ್ತ ಸಂಡಾಸ್ ಹೋಗಿ ಬಂದಿರ್ತೀವಲ್ರಿ.
ಸಾಬೂನ್ ಹಚ್ಚಿ ಕೈ ತಕೊಂಬರ್ಬೇಕು.
ಸಾಬೂನ್ ಹಚ್ಚಿ ಕೈ ತಕೊಂಬರ್ಬೇಕ್ರಿ.
ಹಾಂ.
ಮತ್ತ ಎಡಗೈಲೆ ಇದನ್ನ ತೆಗೆದು ಒಗಿಬೇಕ್ರಿ.
ಹಾಂ.
ಮತ್ ಹೊಲಸು ಬೇಳ ಬೇಯಂಗಿಲ್ರಿ.
ಹೊಲಸು ಬೇಳ ಬೈಯಂಗಿಲ್ಲ. ಹಾಂ, ಅಡಿಕೆ ಚೀಟ್ ಹಾಕೊಳಂಗಿಲ್ಲ.
ಹೋದ್ರ ಕಾಲ್ ಕಾಲು ಕೈ ಮುಖ ತೊಳ್ಕೊಂಡ್ ಬರ್ಬೇಕ್ರಿ.
ಹಾಂ, ಇಷ್ಟು ರೂಲ್ಸ್ ಅದಾವ. ಸಾಲಿ ಬಿಟ್ಟರೆ ರಜೆ ಚೀಟಿ ಕೊಡಬೇಕು.
ಹ್ಞೂನ್ರಿ.
ಹೊರಗೆ ಹೋದ್ರೆ, ಒಂದಕ್ಕೆ ಹೋದ್ರೆ, ಎರಡಕ್ಕೆ ಹೋದ್ರೆ ಸಹಿ ಮಾಡಬೇಕು. ಇಷ್ಟು ರೂಲ್ಸ್ ಅದಾವ ನಮ್ಮ ಸಾಲಿವು.
ಎಲ್ಲಿಗಾರ ಹೋಗೋದು?
ಇಲ್ಲಿ ಗೊತ್ತಾಗಲಾರ್ದ ಮಾಡಲಿ. ಹಾಂ,
ಎಲ್ಲಿಗಾರ ಹೋದ್ರ ಕೇಳಿ ಹೋಗ್ಬೇಕ್ರಿ.
ಸಹಿ ಮಾಡಿ ಹೋಗ್ಬೇಕು. ಬರ್ರಿ. ಇವ ಯಾಕೆ ಹೊರಗೆ ಬರ್ತಾನ ಇವ? ತಂಬ ಇಲ್ಲಿ, ಬಾಯ್ಲಿ. ಹೊರಗೆ ಯಾಕೆ ಬರ್ತಿ? ಹೊರಗೆ ಯಾಕೆ ಬರ್ತಿ? ಏ ಬರಿಯೋ. ಹಾಂ, ಈಗ ವ್ಯಂಜನ ಪರೀಕ್ಷೆ. ಎಲ್ಲಿ ಮಟ್ಟಲ್ಲಿ ಬರ್ತಾ ಬರಿ. ಹಾಂ, ಬರಿ. ಸ್ವರ ಪರೀಕ್ಷೆ ಎಲ್ಲೈತಿ ಪೇಪರ್? ಆ ಪೇಪರ್ ಎಲ್ಲೈತಿ? ಹಾಂ.
ಪ್ರಭು ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ.
ಹಾಂ, ಆಯ್ತಾ, ಬರಿ. ಇವ ಯಾಕೆ ಅಡ್ಡಾಡ್ತಾನೋ ಗೊತ್ತಾಗೋಲ್ದಲ್ಲ ಈ ಹುಡುಗ. ತಡಿ, ಅವ್ನು ಕೇಳೋಣ ತಡಿ. ಎಲ್ಲದನವ? ನೀ ಹೇಳಿ ರೂಲ್ಸ್ ಕೇಳಿಸ್ಕೊಲೇ ಇಲ್ಲ. ಒಳ್ಳೆ ಹೇಳು. ಏ, ಎದ್ದಿದ್ರ ಎದ್ದಿದ್ರ ತಡಿ. ಏ, ನೀ ಹೇಳು. ನಾ ನಮ್ಮ ರೂಲ್ಸ್ ಏನು ಹೇಳಿದ್ ಹೇಳು. ಅವ್ನಿಗೆ ಹೇಳಿ, ಎದ್ದಿಂದ್ರ ಎದ್ದಿಂತ ಹೇಳು. ಹೇಳಿದ್ನಲ್ಲ ಇನ್ನ ಈಗ. ಹ್ಞೂ, ಮತ್ತೆ ಹೆಂಗೆ ಫಾಲೋ ಮಾಡೋರು ನೀವು ಗೊತ್ತಿಲ್ಲ ಅಂದ್ರೆ? ನಿನ್ಗೆ ಗೊತ್ತೈತೆ? ಹೇಳು ವಿಜಯ್, ಎದ್ದು ನಿಂತು ಹೇಳು. ತಡಿ, ಅವನು ಹೇಳ್ತಾನೆ ತಡಿ. ಹೇಳು ವಿಜಯ್. ಎದ್ದಿದ್ರು ಎದ್ದಿದ್ರು. ಹ್ಞೂ.
ಒಂದನೇದಾಗಿ ಇಟ್ಕೋಬಾರ್ದು. ಸಂಜೆಗ ಮುಂಜಾನೆ ಜಳಕ ಮಾಡ್ತಿರ್ತಿರಲ್ಲ, ಎದ್ದು ಕೂಡಲೇನ, ಒಂದು ನಿಮಿಷ ಇಡಿ, ಎದ್ದು ಕೂಡಲೇನ. ಇಷ್ಟೊಂದಾಗ ಮಾತಾಡಿದ್ದು ಕೇಳಿಸ್ಕೊಂಡಿಲ್ಲವ. ಆಯ್ತು ಬಿಡು, ಮುಗೀತು. ಹೋಗ, ಒಂದಕ್ಕೆ ಹೋಗ, ನಡಿ ಹೋಗು.
ಹುಚ್ಚ ಹುಚ್ಚ.
ಬರ್ಲಿ, ಹೆಂಗ್ ಮಾಡುದು ಇವ್ರಿಗೆ? ಕಂಡು ಯಾರು ಹಿಡಿತೀರಿ ಇವ್ರು ಯಾರು ಸುಳ್ಳು ಹೇಳಾಕುಂತಾರ ಅಂತೇಳಿ.
ಇಬ್ಬರಿಗೆ ಶಿಕ್ಷೆ ಕೊಡ್ರಿ.
ನೀವು ಹುಚ್ಚಡಿಸಿ ಮಗ ಅಂದ್ಯಾ?
ಅಂದಿಲ್ರಿ ಟೀಚರ್.
ಇವ ಅಂದಾನ?
ಹುಚ್ಚ ಹುಚ್ಚ ಅಂದನ್ರಿ.
ಅವ ಹುಚ್ಚಡಿಸಿ ಮಗ ಅಂದ ಅಂದಿಯಾ?
ಟೀಚರ್,
ನೀ ಅಂದಿ ಇಲ್ಲ? ಅಂದಾನ?
ನಾನು ಟೀಚರ್.
ಏ, ಅಂದಾನದಲ್ಲ?
ನಾ ಹುಚ್ಚ ಅಂತ ಆಟ ನಿನ್ರಿ.
ಅನ್ನೋದಲ್ಲ ಅವ, ಅನ್ನೋದಲ್ಲವ. ನೀ ಹಂಗೆ ಕೇಳಿಸಿರ್ಬೇಕು ನಿನಗ.
ಇವಂಗ ಹುಚ್ಚ ಅಂದನ್ರಿ.
ಇರ್ಲಿ, ಆದ್ರ ಇಲ್ಲಿ ತಡಿ, ಅವ ಹಂಗಿಲ್ಲ, ವಿಜಯ್ ಹಂಗಿಲ್ಲವ. ಅವ ಬಾಳ ಸೂಕ್ಷ್ಮ ಅದಾನ.
ಇವನ ಹುಚ್ಚ ಅಂತ ನನಗ.
ಅವನು ಹಂಗ ಅನ್ನೋದಿಲ್ಲ, ಹುಚ್ಚ ಅಂದಾನಂತ. ಇಲ್ಲ, ಹೋಗು ಹೋಗು, ಇರ್ಲಿ ಹೋಗು. ಅವ ವಿಜಯ್ ಹೊಲಸು ಮಾತಾಡುದಿಲ್ಲ ಸಿರ್ಸಲ್ಲ, ಹಂಗೆ ಕೇಳಿಸೈತಿ ನಿನಗ. ಸೂಕ್ಷ್ಮ ಅದಾನ ಅವ ಬಾಳ. ಹೋಗು. ಕರೀಲಿ, ಬರೀಲಿ. ಎದಕ್ಕೆ ಹಂಗೆ ಮಾಡಿದೀವಿ ಅವಂಗ? ಹಂಗೆಲ್ಲ ಮಾಡಬಾರ್ದು, ಸಾರಿ ಕೇಳ ಕತ್ತೆ. ಹೋಗ. ನೀ ಏನ್ ನಗ್ತೀರಿ? ದೊಡ್ಡ ಕಮಾಯಿ ಮಾಡಿ. ಎಷ್ಟು ಮಾತಾಡ್ತೀರೋ? ಎಷ್ಟು ಮಾತಾ ಏನು ಮಾಡ್ಯಾರ ಇವತ್ತು? ಬಿಸಿಬೇಳೆ ಬಾತು. ಮಾಡ್ರಿ ಮಾಡ್ರಿ, ಮಸ್ತ್ ಇರ್ರಿ. ಹಾಳಾಗಿಟ್ಟಿದ್ದು ಬೆಳೆ ಚಲೋ ಮಾಡಿರಿ ನೋಡಿದು. ಯಾಕೋ ಇದು ಯಾಕಿದು? ರಾಹುಲ, ನೀನು ಎಲ್ಲಾದ್ರೊಳಗೆ ಹೌದು ನೋಡಿ, ಇಂಥದ್ರಾಗ ಫೇಲ್. ಯಾರು ತಾಟ್ ತಂದಿಲ್ಲ? ಅಲ್ಲೋ, ನಿಮಗಾರ ಸರಿ ಅನ್ಸುತ್ತ ನೋಡು. ಹಾ, ನಾ ಈ ಥರ ಮಾಡಿದ್ರೆ ನಾಳೆ ನಾ ಹೆಡ್ ಮಾಸ್ಟರ್ ಮುಂದೆ ಹೇಳ್ತೀನಿ ನಿಮ್ದು. ರಾಹುಲ, ಹೋಗಿ ಬೇರೆ ತಾಟ್ ಹಾಕ್ಸ್ಕೊಂಬರೋ. ಬೇಡ ಬಿಡು, ತಗೋ. ಅಲ್ಲ, ನನ್ನ ಕ್ಲಾಸ್ನಾಗ ಐತೆ, ತಗೋ ಹೋಗು, ಹೋಗ. ಹೋಗಿ ತಗೋ. ಎಂದೂ ಒಂದ ತಾಟೆ ಉಣ್ಬಾರ್ದು. ಏನ್ರ ಇರ್ಲಿ, ಒಂದ ತಾಟ್ನ್ಯಾಗ ಉಣ್ಬ್ಯಾಡ್ರಿ. ನಾ ಹೇಳ್ತೀನಿ ನೋಡಿ, ಮತ್ತೆ ಈಗ ದಂಡ ಹಾಕ್ತೀನಿ ಮತ್ತೆ. ಎಲ್ಲಾರ ಕೈ ತಕೊಂಡಿದ್ರಿಲ್ಲ? ಹಾ, ಎಂದೂ ಒಂದ ತಾಟ್ನ್ಯಾಗ ಉಣ್ಬಾರ್ದು. ಬಾಯಿ ಹಚ್ಚಿ ನೀರು, ಯಾಕಂತಂದ್ರೆ ಈಗ ಭಾಳ ಕಾಲ್ಮಾನ ಸೂಕ್ಷ್ಮ ಇದಾವ ಈಗ. ಕತ್ತಿ ಅಂತಾರ ಇದೊಂದು. ಇಡು ಅಲ್ಲಿ ಇಡು. ಏನು ಬೆಂದಿಲ್ಲ ನೋಡ ಹುಡುಗದು. ಇಂಥ ಎಲ್ಲಾದ್ರಾಗ ಹೌದಂತಾರ, ಮತ್ತೆ ಒಂದ್ರದಾಗ ಫೇಲ್ ಕಣವ. ಒಂದ ತಾಟೆ ಉಣ್ಣುದು ಏನು ಚಂದದ?
ಟೀಚರ್, ಅವ್ರಿಗೆ ಎಷ್ಟು ಹೇಳ್ತೀರಿ ಕೈ ತೊಳ್ದಿರ್ತಾರ ಒಬ್ರು.
ಹಾ? ಅದಂತಿ ನಾನು, ಏನ್ ಚಂದದ ನೋಡಾಕರ ಏನು ಇವನು ಹಗರಿಲ್ಲ. ನಿಮ್ಮ ಅಮ್ಮರ ಮುಂದೆ ಹೇಳೇನ?
ಉಣ್ಬಾರ್ದು ಅಂತ ಹೇಳ್ತೇನ್ರಿ, ಅವ್ರು ಏನ್ ಹೇಳಿದ್ರು ತಿಳ್ಕೊಡಂಗಿಲ್ಲ.
ಏನು ಎಷ್ಟು ಇದು ಮಾಡಿದ್ರು ಈಗ ಹೈಜಿನಿಕ್ ಇರುದಿಲ್ಲ ಈಗ.
ಅವ ಒಂದು ಭಾಳ ಹಿರಿತನಾಗಿ ತಡಿ ತಡಿ ಒಂದು. ಏನಂತ? ಬಡಿಬೇಡಪ್ಪ ಮಲ್ಲಪ್ಪ, ಬೇಡ. ಬಡಿಬೇಡ. ಏನು ಮಾಡೋದು? ಬೇಡ. ಈಗ ಹೊಸ ಬಂದ, ನಿನ್ನ ಹೆಸರೇನು? ಆಕಾಶ.
ಲೇ, ನೀನು ಆಕಾಶ ಎಲ್ಲೇ?
ಹಾಂ, ದೇವ್ರು ನೀವು ಒಳ್ಳೇದು ಮಾಡ್ಲಪ್ಪ. ನಮ್ಮ ಶಾಲೆಗೆ ಬಂದು ಬೆಳಿ, ಚೆನ್ನಾಗಿ ಇದು ಮಾಡು. ಹಾಂ, ಈಗ ಉಳಿದವ್ರಿಗೆ ನಿಮ್ಗೆ ಕೊಟ್ಟಿಲ್ಲ ಮೊನ್ನೆ ನಾನು ಸ್ವೀಟ್? ಸಿಹಿ ಕೊಟ್ಟಿಲ್ಲ ಮೊನ್ನೆ ನಿಮ್ಗೆ? ಹಾಂ. ಈಗ ಖಾಜಾ ಬಂದಿದ್ದಕ್ಕೆ ಎಲ್ಲ ಗೆಳೆಯರಿಗೂ ಸ್ವೀಟ್. ಒನ್ ಬೈ ನಾಲ್ಕು ನಾಲ್ಕು ಮಾಡು.
ಟೀಚರ್, ನಾನು ಮಾಡ್ತೀನಿ.
ಮಾಡಿ, ನಾಲ್ಕು ನಾಲ್ಕು ಮಾಡಿಕೊಡ್ರಿ ಎಲ್ಲರಿಗೂ. ಬಡ ಬಡ ಕೊಟ್ಟು. ಎಲ್ಲೈತದ ಹೊಸ ನೋಟ್ಬುಕ್? ಇದೇನ? ಇದಲ್ಲ.
ಅಲ್ಲಿ ನೋಡ್ರಿ ಅಲ್ಲಿ.
ಇವತ್ತ ಒಂದು ಇದನ್ನ ಮಾಡೋಣ ನಾವು, ಒಂದು ಸರ್ಪ್ರೈಸ್, ಒಂದು ಸರ್ಪ್ರೈಸ್. ನೋಟ್ಬುಕ್ ಕೊಡು ಒಂದು. ಇದ್ರಾಗ ಬರೀ ಸರಿ.
ಟೀಚರ್, ವಿಡಿಯೋ ಚಂದ.
ಇನ್ನು ಮ್ಯಾಲಿಂದ ನಾ ಓದ್ತೀನಿ ನೋಡಿ. ಇಂದಿನ ಅತ್ಯುತ್ತಮ ಮಕ್ಕಳು, ಈ ದಿನದ ಅತ್ಯುತ್ತಮ ಮಕ್ಕಳು ಓದ್ತೀನಿ ನೋಡ್ರಿ. ದಿನಾನು ಮಾಡ್ತೀನಿ ಹಿಂಗೆ. ಅಭ್ಯಾಸದೊಳಗಾಗಿರ್ಬೋದು, ಅವ್ರ ಒಂದು ನಡತೆ ಆಗಿರ್ಬೋದು, ಅವ್ರ ಒಂದು ನಡೆನುಡಿ ಆಗಿರ್ಬೋದು. ಈ ದಿನದ ಅತ್ಯುತ್ತಮ ಮಕ್ಕಳು ಪ್ರವೀಣ್ ಮಜ್ಗಿ, ಶ್ರೀಶೈಲ್ ಕುರಿ, ಖಾಜಾ ಮೀನಾ, ವಿಜಯ, ಸಮರ್ಥ ಕೆರಿಕಟ್ಟಿ, ರಮೇಶ್ ಮಜ್ಗಿ. ಚಪ್ಪಾಳೆ ಹೊಡೀರಿ ಎಲ್ಲರಿಗೂ. ಸೂಪರ್. ಇವ್ರಿಗೆಲ್ಲರಿಗೂ 5 ಸ್ಟಾರ್ ಬಿದ್ದು ಇವತ್ತು. ಇವತ್ತು ತಾರೀಕು ಎಷ್ಟು? ತಾರೀಕು ಎಷ್ಟು? 13, 13-6-2025. ಇದೇ ಥರ ನಾನು ದಿನಾನು ಅತ್ಯುತ್ತಮ ಮಕ್ಕಳನ್ನು ಆರಿಸ್ತೀನಿ, ಹೌದಾ? ಇದು ದಿನದ ಒಂದು ದಿನಚರಿ. ಇನ್ನು ಮೇಲಿಂದ ಸ್ಟಾರ್ಟ್. ಒಂದ್ರದೊಳಗೆ ಇಲ್ಲ, ಒಂದ್ರದೊಳಗೆ ಇಲ್ಲ. ಅಭ್ಯಾಸದೊಳಗಾಗಿರ್ಬೋದು, ನಡೆನುಡಿಯೊಳಗಾಗಿರ್ಬೋದು, ಸಹಕಾರ ಕೊಡೋದ್ರೊಳಗಾಗಿರ್ಬೋದು, ಗೆಳೆಯರ ಜೋಡಿ ವರ್ತನೆ ಆಗಿರ್ಬೋದು. ನೋಡು, ಬಾಯಾಕ ಇಟ್ಕೊಂಡ ನೋಡುವ, ಕೈ ತಕೊಂಬ. ಹಾಂ, ಎಲ್ಲದ್ರಾಗೂ ಇವರೆಲ್ಲರೂ ಅತ್ಯುತ್ತಮ ಮಕ್ಕಳು ಆಕಾರ. ನಾನು ಕೆಟ್ಟ ಮಕ್ಕಳ ಹೆಸರು ತೆಗೆಯುದಿಲ್ಲ, ಓನ್ಲಿ ಅತ್ಯುತ್ತಮ ಮಕ್ಕಳು ಅಷ್ಟೇ, ತಿಳಿತಾ? ಈಗ ಉದಾಹರಣೆಗಾಗಿ ನಾನು ಏನಪ್ಪಾ ಅಂತಂದ್ರೆ, ನಾ ಇಲ್ಲಿ ಟೇಬಲ್ ಮೇಲೆ ಏನು ಬಿದ್ದಿತ್ತು? ಏನೋ ಬಿದ್ದಿತ್ತು. ತೆಗೀರೋ ತೆಗೀರೋ ಅಂತ ಹೇಳಾಕುಂತಿದ್ದೆ. ಓಡ್ ಬಂದು ಪ್ರವೀಣ್ ತೆಗೆದ.
ಉಳ್ದವರೆಲ್ಲ ಸುಮ್ಮ ಕುಂತ್ರಿ, ಹೌದಾ? ಅವನು ಅತ್ಯುತ್ತಮ ಮಗು ಆದ. ಯಾಕಂತಂದ್ರೆ ಸ್ಪಂದನೆ ಇನ್ನೊಬ್ಬರಿಗೆ ನೀ ಹೇಳೋ ಬದ್ಲಿ ನೀನೇ ನೀನೇ ಬರ್ಬೇಕಾಗಿತ್ತಲ್ಲ, ನೀನು ಬರ್ಬೇಕಾಗಿತ್ತಲ್ಲ. ಹಾಂ, ಇರಲಿ. ಅಂದ್ರು ಇಡೀ ದಿವಸ ಮುಂಜಾನೆ ಪರ್ಫಾರ್ಮೆನ್ಸು, ಮಧ್ಯಾಹ್ನದ ಪರ್ಫಾರ್ಮೆನ್ಸ್, ಮುಂಜಾಲಿಂದ ಹಿಡಿದು ನಾನು ಅಬ್ಸರ್ವ್ ಮಾಡಿರ್ತೀನಿ, ಮುಂಜಾಲಿಂದ ಸಂಜೆವರೆಗೂ. ನಾಳೆಗೆ ಮುಂಜಾನೆ 9ರಿಂದ ಸಂಜೆ 5ರವರೆಗೂ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಐದು ಮಂದಿನ ಆರಿಸ್ತೀನಿ. ಡೈಲಿ ಐದು ಮಂದಿನ ಆರಿಸ್ತೀನಂತ, ಹೌದಾ? ಎಷ್ಟು ಮಂದಿ ಹೇಳ್ರಿ? ದಿನ ಅವರನ್ನ ಬರ್ಬೋದು, ಬೇರೆ ಬೇರೆನೂ ಬರ್ಬೋದು. ಐದಕ್ಕಿಂತ ಹೆಚ್ಚಿನೂ ಆಗ್ಬೋದು, ಐದಕ್ಕಿಂತ ಕಡಿಮೆನೂ ಆಗ್ಬೋದು, ಹೌದಾ? ನಿಮ್ಗೇನು ಅನ್ನಿಸ್ತು? ಈ ಥರ ನಿಮ್ಗೆ ಏನು ಅನ್ನಿಸ್ತು? ಚಲೋ ಅನ್ನಿಸ್ತಾ? ಈ ಥರ ಮಾಡೋಣ ಚಲೋನಾ? ದಿನದ ಅತ್ಯುತ್ತಮ ಮಕ್ಕಳನ್ನ ಆರಿಸೋದು ನಿಮ್ಗೆ ಎಷ್ಟು ಮಂದಿಗೆ ಇಷ್ಟ ಆಯ್ತು? ಕೈ ಎತ್ರಿ. ಕೆಲಸ ಅಷ್ಟೇ ಅಲ್ಲ, ಅಭ್ಯಾಸನು ಮುಂಜಾನಿಂದ ಅವ ವಿಜಯನೂ ಚಲೋ ಅಭ್ಯಾಸ ಮಾಡ್ಯಾನ, ಹೌದಾ? Thank you. ಯಾವ್ರಿ ಅಮ್ಮರ? ಯಾವ್ರಿ? ಕಾಗಲ್ಗೊಂಬ. ಈ ಕಡೆ ಬಂದಿದ್ರಿ?
ಇದು ಎದಕ್ಕಾಗಿದ್ದು?
ಹೌದ್ರಿ, ಕಾಗಲ್ಗೊಂಬ.
ಹೋಗಿದ್ದು.
ಈ ಬಸ್ ಫ್ರೀ ಆಗೈತಲ್ಲ, ಖುಷಿ ಅನ್ಸತ್ತಲ್ಲ ಅಡ್ಡಾಡಕ?
ಖುಷಿ ನೋಡಕ್.
ಅಂದ್ರೆ ಒಂದ್ ಸ್ವಲ್ಪ ಖುಷಿ ಆಗೈತಿ. ಭಾಳ ಅಡ್ಡಾಡೋ ಮನಸ್ಸಾಗತ್ತನ ಇಲ್ಲ? ಹೌದಿಲ್ಲ, ಮನಸ್ಸು ಆಗೋದಿಲ್ಲ. ಅದ ಮನಸ್ಸು.
ನಮ್ಮ ಅಕ್ಕನ ಸೊಸಿ
ಹೌದಿಲ್ರಿ?
ಆಕಿನ್ ನೋಡಕ್.
ಇಲ್ಲಿಕಂದ್ರ ಹೌದಿಲ್ರಿ? ಅದ ಹೆಣ್ಮಕ್ಳಿಗೆ ಅಡ್ಡಾಡೋ ಮನಸ್ಸು ಆಗೋದಿಲ್ಲ. ಸುಮ್ಮನೆ ಹೆಸರು ಇಡಾತಾರ, ಹೆಣ್ಮಕ್ಳು ಅಡ್ಡಾಡ ಕುಂತಾರ, ಹೆಣ್ಮಕ್ಳು ಅಡ್ಡಾಡ.
ಏನ್ರ ಒಂದು ಈಗ ಹಾಕಿದ್ರು ಹೋಗುದ.
ಅದ ರೀ, ಕೆಲಸ ಇದ್ರೆ ಹೋಗುದ್ರಿ. ಅದ ರೀ, ಕೆಲಸ ಇದ್ರೆ ಅಟ್ಟ ಹೊಕ್ಕಾರ್ರಿ. ಏ, ಹೆಣ್ಮಕ್ಳಿಗೆ ಬೇಯಾಕ ನೋಡ್ರಿ ಎಲ್ಲರೂ.
ರಗಡ್ ಭಾಳ
ಹ್ಞೂ, ಹೌದಿಲ್ಲ? ಸುಮ್ ಸುಮ್ಮನೆ ಬೈತಾರ.
ಇಲ್ಲ, ನೋಡಾಕ ಬರ್ತೇನೆ ನೋಡಿ.
ನಾವು ಬಾಗಲಕೋಟೆ ರೀ. ಅಲ್ಲ, ಹೆಣ್ಮಕ್ಳಿಗೆ ಬೇರೆ ಬೇರೆ ಕೆಲಸ ಇರುದಿಲ್ಲ? ಕೆಲಸ ಇದ್ರೆ ಹೋಗ್ತಾರ್ರಿ. ಇಲ್ಲ ಹೇಳ್ರಿ, ಅಡ್ಡಾಡೋದಿಲ್ರಿ ಯಾರು, ಅಡ್ಡಾಡೋದಿಲ್ಲ. ಕೆಲಸ ಇದ್ರೆ ಹೋಗ್ತಾರ್ರಿ. ಸ್ವಲ್ಪ ನೋಡಾಕದು ಹೋತ್ರಿ. ದೇವಸ್ಥಾನಕ್ಕೆ ಸ್ವಲ್ಪ ಹೋಗೈತಿ. ಯಾರಿಗಾದ್ರೂ
ನಾವೇ ಹೋಗ್ತೀವಿ ಅಂತ ಹೇಳಿ ಹೋಜಾ.
ಹೆಂಗಿದ್ರು ರೊಕ್ಕ ಫ್ರೀ ಮಾಡ್ಯಾರ ನೋಡಿ, ಗುಡಿ ನೋಡಿ ಬರೋಣ ಅಂತ ಹೋಗ್ಯಾರ ಬಿಡ್ರಿ. ಅದೇನು ತಪ್ಪೈತಿ? ಈಗ ದಿನ ಯಾರು ಹೋಗ್ತಾರ? ಈಗ ಯಾರೂ ಹೋಗುದಿಲ್ಲ ಈಗ.
ಇಲ್ಲ.
ಎಲ್ಲ ಬಸ್ ಖಾಲಿ ಐತಲ್ಲ. ಆದ್ರೂ ಹೆಣ್ಮಕ್ಳಿಗೆ ಭಾಳ ಅಂದ್ರೆ ಹೇಳ್ರಿಪ್ಪ, ಏನು ಹೆಣ್ಮಕ್ಳಿಗೆ ಅಡ್ಡಾಡಕ್ ಕುಂತಾರ, ಕೈ ಮುರಿಯಾಕ ಕುಂತಾವು, ಕಾಲು ಮುರಿಯಾಕ ಕುಂತಾವು ಅನ್ನೋದು ಅನ್ನಕ್ಕೊಂದು ದಾರಿ. ಒಂದು ಎರಡು ಘಟನೆ ಆಗಿ ಆಕ್ಕವ್ರಿ, ಹೌದಿಲ್ರಿ? ದಿನ ಅದ ಹಾಕಿದಿನ.
ಮನ್ಯಾಗ ಅವ್ರ ಗಂಡುಗಳು ಬಾರ್ಕಲ್ ತೊಗೊಂಡ್ ಬಡಿತಾರ ದಿನ ಅಡ್ಡಾಡಿದ್ರೆ, ಹೌದಿಲ್ರಿ? ಗಂಡುಗಳು ಬಾರ್ಕಲ್ ತೊಗೊಂಡ್ ಬಡಿತಾರ. ಏನು ಯಾರ ಮ್ಯಾಗ ಗಂಡು ಮಕ್ಳು ಏನು ಬಿಸ್ತಿ ಇರುದಿಲ್ಲನ? ಈಗ ಅನ್ನಕ್ಕೆ ಏನು ಹೋಗಿರ್ತೈತಿ ಗಂಟು?
ಏನಾಗಿತ್ತಂದ್ರೆ ಹೆಣ್ಮಕ್ಳು ಹೋಗ್ರಂತ ಹೋಗ್ತಾವ.
ಅದ ಅದ ರೀ.
ಅದಕ್ಕೆ ಈಗ
ಹ್ಞೂ ಹ್ಞೂ ಅದ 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 ರೀ. ಇಷ್ಟೊತ್ತಿನಾಗ ಗದ್ಲ ಇರ್ತೈತಿ, ಬರ್ತಾರ ಮಂದಿ ಸಂಜೆ ಮುಂದೆ.
ಬರುವಲ್ತ ನೋಡ್ರಿ.
चार पीस पार्सल करो. अभी नमक डालो इसमें. चलो.
ಯಾರಿಗೆ ಬೇಕಾಗ?
ಎಲ್ಲ. ಹುಳಿ ಹಣ್ಣುಗಳನ್ನು ತಿನ್ನೋದ್ರಿಂದ ರೀ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತೆ ರೀ, ಇಮ್ಯುನಿಟಿ ಪವರ್ ಜಾಸ್ತಿ ಆಕೈತಿ ಅಂತ. ಹಿಂಗಾಗಿ ಹುಳಿ ಹಣ್ಣುಗಳನ್ನು ತಿನ್ಬೇಕು ರೀ. ಆದ್ರೆ ಒಂದೇನು, ಹುಳಿ ಹಣ್ಣು ತಿಂದ ಮೇಲೆ ಹಲ್ಲು ತುಳಿತಾವು ತುಳಿತಾವು, ಹಲ್ಲಂತೂ ತುಳಿತಾವು ತುಳಿತಾವು. ಆದ್ರೆ ಯಾವುದೇ ಹಣ್ಣು ಅದ್ರೊಳಗೆ ಇದು ಈಗ ಅನಾನಸ್ ತಿಂದ್ವಲ್ಲ ನಾವು, ಏಕ್ದಮ್ ರೊಟ್ಟಿ ಅದ ತಿನ್ನಾಕ, ರೊಟ್ಟಿ ತಿನ್ನಾಕ ಬರಲ್ರಿ. ಅದ್ರ ಬದಲು ನಾವೇನು ಮಾಡ್ಬೇಕಂತಂದ್ರೆ ಸ್ವಲ್ಪ ಈಗ ಇನ್ನೊಂದು ತಾಸು 2 ತಾಸು ಬಿಟ್ಟು ಇನ್ನೇನು ನಾವು ಊಟ ಮಾಡ್ತೀವಿ, ಇನ್ನೇನು ನಾವು ಏನಾರು ನಾಷ್ಟ ಮಾಡ್ತೀವಿ ಅನ್ನೋ ಟೈಮ್ನಾಗ ಒಂದು 4 ಕಾಳು ಶೇಂಗಾದ ಕಾಳು ತಿನ್ಬೇಕ್ರಿ. ಶೇಂಗಾದ ಕಾಳು ಅಥವಾ ಕೊಬ್ಬರಿ, ಎಣ್ಣೆ ಅಂಶ ಜಿಗಿಬೇಕು. ಅಂದ್ರೆ ಹಲ್ಲಿನ ಮೇಲೆ ಅದು ಎಣ್ಣೆ ಕೋಟ್ ಆಕೈತಲ್ಲ, ಅವಾಗ ನಮ್ಮ ಹಲ್ಲು ಚುಳಿಸಂಗಿಲ್ಲ ರೀ. ಬೇರೆ ಯಾವುದೇ ಒಂದು ಹುಳಿ ತಿಂದಾಗ. ಕೊಟ್ರೆ ರೀ ತೋರಿ. ಬನ್ನನ್ನು ಕೊಟ್ರಿ, ಬನ್ ಕೊಡ್ರಿ, ಬ್ರೆಡ್ ಬೇಡ, ಬನ್ ಕೊಡ್ರಿ, ಬನ್ 20 ರೂಪಾಯಿದು.